Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಸಂಪ್ರದಾಯದ ಪ್ರಕಾರ ಆಚರಣೆ ಮಾಡಬೇಕಾಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಇನ್ನಾಗ್ತಡ ವಿಡಿಯೋನ ಶುರು ಮಾಡೋಣ. ಹೊಸ ವರ್ಷದಲ್ಲಿ ಬರುವಂತಹ ಮೊದಲನೇ ಹಬ್ಬನೇ ಈ ಸಂಕ್ರಾಂತಿ ಹಬ್ಬ. makara Sankranti ಅಂತಂದರೆ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದನ್ನು ನಾವು ಸಂಕ್ರಾಂತಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಇನ್ನು ಆಂಧ್ರ ಪ್ರದೇಶದಲ್ಲಿ ಹಾಗೆ ತಮಿಳುನಾಡಲ್ಲಿ ಈ ಹಬ್ಬವನ್ನು ಪೊಂಗಲ್ ಅಂತ ಆಚರಣೆ ಮಾಡ್ತಾರೆ. ಮೂರ್ನಾಲ್ಕು ದಿವಸಗಳ ಕಾಲ ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ನಮ್ಮ ದಕ್ಷಿಣ ಭಾರತದಲ್ಲಿ. ಇನ್ನು ಈ ಸಂಪ್ರದಾಯದ ಪ್ರಕಾರವಾಗಿ ಈ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ದೇವರನ್ನ ಪೂಜೆ ಮಾಡಬೇಕು ಅಂತ ಕೇಳೋದಾದರೆ, ಮೊಟ್ಟ ಮೊದಲನೇದಾಗಿ ಇದು ಸೂರ್ಯನ ಹಬ್ಬ. ಹಾಗಾಗಿ ಸೂರ್ಯನ ಪೂಜೆ ಮಾಡಬೇಕಾಗತ್ತೆ. ಸೂರ್ಯನಿಗೆ ನೀವು ತಾಮ್ರದ ಚೊಂಬಿನಲ್ಲಿ ಅರ್ಘ್ಯವನ್ನು ಅರ್ಪಿಸಬೇಕು. ತಾಮ್ರದ ತಂಬಿಗೆಯನ್ನು ತಗೊಂಡು ಅದರಲ್ಲಿ ಪೂರ್ತಿಯಾಗಿ ಶುದ್ಧವಾಗಿರುವಂತಹ ನೀರನ್ನು ತುಂಬಿಸಿ ಅದಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಒಂದು ಹೂವನ್ನು ಕೂಡ ಹಾಕ್ಕೊಂಡು ಸೂರ್ಯನನ್ನು ನೋಡ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಈಗಾಗಲೇ ಮಾಘ ಮಾಸ ಆರಂಭ ಆಗಿರೋದ್ರಿಂದ ನೀವು ಅವತ್ತಿನ ದಿವಸ ನದಿಯಲ್ಲಿ ಸ್ನಾನ ಮಾಡಿದ್ರೆ ಬಹಳನೇ ವಿಶೇಷ. ನದಿ ಅಥವಾ ಸಮುದ್ರದಲ್ಲಿ, ಅದರಲ್ಲೂ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡಿ ಅಲ್ಲೇ ನೀವು ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ಬಹಳನೇ ವಿಶೇಷ. ಆದರೆ ಅದೆಲ್ಲರಿಗೂ ಕೂಡ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲೇ ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಿ, ಅಂದರೆ ಟೆರೇಸ್ ಮೇಲೆ ಹೋಗಿ ಸೂರ್ಯನನ್ನು ನೋಡ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸ್ಬೇಕಾಗತ್ತೆ. ಇನ್ನು ಎರಡನೆಯದಾಗಿ ಮನೆಯ ದೇವರ ಪೂಜೆಯನ್ನು ಮಾಡಬೇಕು. ಜೊತೆಗೆ ಅವತ್ತಿನ ದಿವಸ ರಾಶಿ ಪೂಜೆ ಮಾಡಿದ್ರೆ ಬಹಳನೇ ವಿಶೇಷ. ಯಾಕಂದರೆ ಈ ಸಮಯ ಏನಿದೆ ಇದು ರೈತರು ಬೆಳೆದಿರೋವಂಥ ಎಲ್ಲ ದವಸ ಧಾನ್ಯಗಳನ್ನು ಮನೆಗೆ ತುಂಬಿಸ್ಕೊಳ್ಳೋ ಅಂಥ ಸಮಯ ಆಗಿರೋದ್ರಿಂದ ಆ ಧಾನ್ಯಗಳು ಮನೆಯಲ್ಲಿ ಯಾವಾಗಲೂ ಕೂಡ ತುಂಬಿರಲಿ, ಧನಧಾನ್ಯದ ಕೊರತೆ ಮನೆಯಲ್ಲಿ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಬೇಳೆ, ಅಕ್ಕಿ, ರಾಗಿ, ಗೋಧಿ ಏನೇ ಆದರೂ ಪರವಾಗಿಲ್ಲ, ಅದನ್ನು ದೇವ್ರ ಮುಂದೆ ರಾಶಿ ರೀತಿಯಲ್ಲಿ ಹಾಕಿ ಆ ರಾಶಿಯ ಮೇಲೆ ನೀವು ಅರ್ಶಿಣ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ಹೂಗಳನ್ನು ಇಟ್ಟು, ಅದರಲ್ಲೂ ವಿಶೇಷವಾಗಿ ಅವರೇ ಹೂವನ್ನು ಇಟ್ಟು, ಸಾಸಿವೆ ಹೂವು ಆಗಿರ್ಬೋದು, ಹುಚ್ಚೆಳ್ಳು ಹೂವು, ಈ ರೀತಿ ನಾವು ಹೊಲದಲ್ಲಿ ಯಾವ ಯಾವ ರೀತಿಯಾದಂಥ ಹೂಗಳು ಸಿಗುತ್ತಲ್ಲ ಅಂಥ ಹೂಗಳನ್ನು ಆ ರಾಶಿಯ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಮನೆ ಮುಂದೆ ಸುಂದರವಾಗಿರುವಂಥ ರಂಗೋಲಿ ಹಾಕಿ ಬಣ್ಣವನ್ನು ತುಂಬಿಸಿ ಆ ರಂಗೋಲಿಯ ಮಧ್ಯಭಾಗದಲ್ಲಿ ಸಗಣಿಯ ಗುಪ್ಪೆಗಳನ್ನು ಇಟ್ಟು ಆ ಒಂದು ಸಗಣಿಗೂ ಕೂಡ ನೀವು ಅವರೇ ಹೂವು, ಕುಂಬಳು ಸೊಪ್ಪಿನ ಹೂವು, ಹೊಲಗಳಲ್ಲಿ ಅಣ್ಣೆ ಸೊಪ್ಪು ಸಿಗುತ್ತಲ್ಲ ಅದರ ಹೂವು ಆಗಿರ್ಬೋದು, ಹುಚ್ಚೆಳ್ಳು ಹೂವು, ಸಾಸಿವೆ ಹೂವು ಇವನ್ನೆಲ್ಲ ಇಟ್ಟು ಅದನ್ನು ಅಲಂಕಾರ ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಅವತ್ತಿನ ದಿವಸ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಇದನ್ನೆಲ್ಲ ಬೇಯಿಸಬೇಕು. ಅನಂತರ ಮುಖ್ಯವಾಗಿ ನೀವು ಮಾಡಬೇಕಾದಂತಹ ಪೂಜೆ ಯಾವುದು ಅಂದರೆ ಹಸುವಿನ ಪೂಜೆ ಮಾಡಬೇಕು, ಗೋಪೂಜೆ ಮಾಡಬೇಕು. ಸಂಕ್ರಾಂತಿ ಹಬ್ಬದ ದಿವಸ ಗೋವಿನ ಪೂಜೆ ಮಾಡೋದು ಬಹಳನೇ ವಿಶೇಷ. ಹಳ್ಳಿಗಳಲ್ಲಿ ಅವರವರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಹಸುಗಳನ್ನು ತೊಳೆದು ಅವನ ಸುಂದರವಾಗಿ ಅಲಂಕಾರ ಮಾಡಿ ಸಂಜೆಗೆ ಆ ಬೆಂಕಿ ಮೇಲೆ ಕಿಚ್ಚಾಯಿಸುವಂಥದ್ದನ್ನು ಕೂಡ ಮಾಡ್ತಾರೆ. ಆದರೆ ನೀವು ಬೆಂಗಳೂರಲ್ಲಿರೋರು ಆ ರೀತಿ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಮನೆಯಲ್ಲೇ ನೀವು ನಿಮ್ಮ ಮನೆ ಪಕ್ಕದಲ್ಲಿ ಯಾವುದಾದ್ರೂ ಹಸುಗಳಿದ್ರೆ ಅವಕ್ಕೆ ಪೂಜೆಯನ್ನು ಮಾಡ್ಬೋದು. ಪೂಜೆ ಮಾಡಿ ನೀವು ಬೇಯಿಸಿರ್ತೀರಲ್ವ ಅವರೆಕಾಯಿ ಹಾಗೆ ಕಡಲೆಕಾಯಿ ಅದನ್ನೆಲ್ಲ ತಿನ್ನಿಸ್ಬೋದು. ಮನೆ ಹತ್ತಿರ ಯಾವುದೇ ಹಸು ಇಲ್ಲ ಅನ್ನೋರು ಮನೇಲಿ ಚಿಕ್ಕದಾಗಿ ಒಂದು ನೀವು ಬೆಳ್ಳಿದಾಗಲಿ ಅಥವಾ ತಾಮ್ರದಾಗಲಿ ಹಿತ್ತಾಳೆದಾಗಲಿ ಹಸುವಿಂದು ಕಾಮಧೇನುದು ವಿಗ್ರಹ ಇಟ್ಕೊಂಡಿದ್ರೆ ಅದಕ್ಕೇ ನೀವು ಅಭಿಷೇಕವನ್ನು ಮಾಡಿ ಪೂಜೆ ಮಾಡ್ಬೋದು. ಸೂರ್ಯನಿಗೆ ಅರ್ಘ್ಯ ಆಯಿತು, ಮನೆ ದೇವ್ರ ಪೂಜೆ ಆಯಿತು, ರಾಶಿ ಪೂಜೆ ಆಯಿತು, ಹಾಗೆ ಗೋವಿನ ಪೂಜೆನೂ ಕೂಡ ಆಯಿತು. ಇವಾಗ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಫಲ ಎರೆಯೋದನ್ನು ಮಾಡಬೇಕಾಗತ್ತೆ. ಒಂದು ಆರು ಏಳು ವರ್ಷದವರೆಗೂ ನೀವು ಈ ಇದನ್ನು ಮಾಡ್ಬೋದು. ಫಲ ಎರೆಯೋದು ಅಂತಂದರೆ ಅದಕ್ಕೇನೇನು ನೀವು ಹಾಕೋಬೇಕು ಅಂದರೆ ಕಬ್ಬು, ಎಲ್ಜಿ ಹಣ್ಣು, ಕಾಯಿನ್ಸು, ಎಳ್ಳು, ಬೆಲ್ಲ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ಹೆಣ್ಣುಮಕ್ಳ ಮೇಲೆ ತಲೆ ಮೇಲೆ ಸುರಿಬೇಕಾಗತ್ತೆ. ಗಂಡು ಮಕ್ಕಳು ಕೂಡ ಕೆಲವರು ಮಾಡ್ತಾರೆ. ಇದನ್ನು ಫಲ ಎರೆಯೋದು ಅಂತ ಕರೀತಾರೆ. ತುಂಬಾ ಒಳ್ಳೆಯದು, ಈ ಹಬ್ಬಗಳಲ್ಲಿ ಮಾಡುವಂಥ ವಿಶೇಷ ಆಚರಣೆ ಅದು. ಹಾಗೆ ಹೆಣ್ಣು ಮಕ್ಕಳ ಕೈಯಲ್ಲಿ ಎಳ್ಳನ್ನು ಬೀರಿಸುವಂಥದ್ದು ಕೂಡ ಬಹಳನೇ ಶ್ರೇಷ್ಠ. ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ಎಲ್ಲರ ಮನೆಗೂ ಕರ್ಕೊಂಡೋಗಿ ಅವ್ರ ಕೈಯಿಂದ ಎಳ್ಳನ್ನು ಹಾಗೆ ಕಬ್ಬು, ವೀಳ್ಯದೆಲೆ ಅಡಿಕೆಯನ್ನೆಲ್ಲವನ್ನೂ ಕೂಡ ಎಳ್ಳು ಬೀರಿಸೋದು ಬಹಳನೇ ವಿಶೇಷ ಆಚರಣೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಒಂದು ನಾಣ್ಣುಡಿ ಇದೆ. ಹಾಗೆ ಈ ಸಮಯ ಏನಿದೆ ಇದು ತುಂಬಾ ಚಳಿಗಾಲ. ಹಾಗಾಗಿ ಚಳಿಯಲ್ಲಿ ಒಡೆದಿರೋಂಥ ಮೈಗೆ ಎಳ್ಳು ಬೆಲ್ಲವನ್ನು ತಿನ್ನುವಂಥದ್ದು, ಹಾಗೆ ಎಳ್ಳು ಬೆಲ್ಲ ತಯಾರು ಮಾಡೋದಕ್ಕೆ ಬಳಸಿರುವಂಥ ಎಲ್ಲ ವಸ್ತುಗಳು ಕೂಡ ದೇಹಕ್ಕೆ ಅತ್ಯಂತ ಉಪಯೋಗಕರ. ಹಾಗಾಗಿ ಮನೆ ಮನೆಗೂ ಕೂಡ ಎಳ್ಳು ಬೆಲ್ಲವನ್ನು ಬೀರಿ. ಇನ್ನು ದೇವರ ನೈವೇದ್ಯಕ್ಕೆ ನೀವು ಸಿಹಿ ಪೊಂಗಲ್, ಖಾರ ಪೊಂಗಲ್ ಜೊತೆ ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ವೀಳ್ಯದೆಲೆ ಅಡಿಕೆ ಎಲ್ಲದನ್ನು ಕೂಡ ಇಡಬೇಕಾಗತ್ತೆ. ಇನ್ನು ಈ ಸಂಕ್ರಾಂತಿ ಹಬ್ಬ ಎಷ್ಟೊಂದು ವಿಶೇಷಗಳಿಂದ ಕೂಡಿದೆ ಅಂತಂದರೆ ಅವತ್ತಿನ ದಿವಸ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಜ್ಯೋತಿಯನ್ನು ನೀವು ನಾವು ನೋಡ್ಬೋದು. ಇನ್ನು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿಯೂ ಕೂಡ ಸೂರ್ಯನ ಕಿರಣಗಳು ಆ ಲಿಂಗದ ಮೇಲೆ ಲಿಂಗವನ್ನು ಸ್ಪರ್ಶಿಸೋದನ್ನು ನಾವು ಗಮನಿಸ್ಬೋದು. ಇದೇ ರೀತಿ ಸಾಕಷ್ಟು ದೇವಸ್ಥಾನಗಳಲ್ಲಿ ಅವತ್ತಿನ ದಿವಸ ಸೂರ್ಯನ ರಶ್ಮಿ ದೇವರ ಪಾದವನ್ನು ಸ್ಪರ್ಶಿಸುತ್ತೆ. ಇಷ್ಟೊಂದು ವಿಶೇಷತೆಗಳಿಂದ ಕೂಡಿರುವಂಥ ಈ makara Sankranti ಹಬ್ಬವನ್ನು ನಾವಿನ್ನು ಇವಾಗ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಸರಳವಾಗಿ ಆಚರಣೆ ಮಾಡಿದ್ರೆ ಸಾಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.